ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನಾವು ಎಲ್ಲ ರೀತಿಯಾದಂತಹ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ತುಂಬ ಪ್ರಭಾವಶಾಲಿಯಾದಂತಹ ಸ್ತೋತ್ರವನ್ನು ತಿಳ್ಕೊಳ್ಳೋಣ. ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಾರಾಯಣ ಮಾಡಿದ್ರೆ ಹೇಗೆ ಎಲ್ಲದಕ್ಕೂ ಪರಿಹಾರ ಸಿಗುತ್ತೋ ಹಾಗೆ ಈ ಸಹಸ್ರನಾಮ ಸ್ತೋತ್ರದಿಂದ ಕೂಡ ನಮಗೆ ಅಷ್ಟೇ ವಿಧವಾದಂತಹ ಸಮಸ್ಯೆಗಳು ಪರಿಹಾರ ಆಗತ್ತೆ. ಕಲಿಯುಗದಲ್ಲಿ ನಮಗೆ ಶ್ರೀನಿವಾಸ ದೇವರು ಎಷ್ಟು ಕಲಿಯುಗ ಮೂರ್ತಿಯಾಗಿ ನಮ್ಮನ್ನು ರಕ್ಷಣೆ ಮಾಡ್ತಿದ್ದಾನೆ. ವೈಕುಂಠ ಮೂರ್ತಿ ಕಲಿಯುಗಕ್ಕೆ ಬಂದು 28ನೇ ಕಲ್ಪದಲ್ಲಿ ಬಂದು ನಮ್ಮನ್ನು ರಕ್ಷಣೆ ಮಾಡ್ತಿದ್ದಾನೆ. ಹಾಗೆ ಕೂಡ ಮಹಾಲಕ್ಷ್ಮೀ ದೇವಿಯು ಪದ್ಮಾವತಿ ರೂಪದಿಂದ ಬಂದು ನಮಗೆ ಅನುಗ್ರಹವನ್ನು ಮಾಡ್ತಿದ್ದಾಳೆ. ಈ ಪದ್ಮಾವತಿ ಸಹಸ್ರನಾಮ ಸ್ತೋತ್ರವನ್ನು ನಾವು ಪ್ರತಿನಿತ್ಯವೂ ಪಾರಾಯಣ ಮಾಡೋದ್ರಿಂದ ನಮಗೆ ವಿಶೇಷವಾದಂತಹ ಅನುಗ್ರಹ ಆಕೆಯಿಂದ ಸಿಗತ್ತೆ. ಮೊದಲು ನಾವು ಪಾಡ್ಯಮಿ ತಿಥಿಯಿಂದ ಅಮಾವಾಸ್ಯೆ ತಿಥಿ ತನಕ ಆಕೆ ಯಾವ ಯಾವ ರೀತಿಯಲ್ಲಿ ಯಾವ ಶಕ್ತಿ ರೂಪದಲ್ಲಿ ಇದರಲ್ಲಿ ವ್ಯಕ್ತವಾಗಿದ್ದಾಳೆ ಅನ್ನೋದನ್ನು ನೋಡೋಣ. ಈ ತಿಥಿಗಳಲ್ಲಿ ಆಕೆ ಬರ್ತಕ್ಕಂಥ ಆ ಸ್ತೋತ್ರವನ್ನು ನಾವು ಪಾರಾಯಣ ಮಾಡೋದ್ರಿಂದ ನಮಗೆ ಆ ದಿನಗಳಲ್ಲಿ ಆಗ್ತಕ್ಕಂಥ ಅಶುಭಗಳಾಗಲಿ, ಮುಂದೆ ಬರ್ತಕ್ಕಂಥ ಅಶುಭಗಳಾಗಲಿ ನಮಗೆ ಸಂಭವಿಸುವುದಿಲ್ಲ. ನಾವು ಪ್ರತಿನಿತ್ಯ ಒಂದಲ್ಲ ಒಂದು ಕೆಲಸವನ್ನು ಮಾಡ್ತಾನೆ ಇರ್ತೀವಿ. ನಮ್ಮ ಮನೆಯಲ್ಲಿ ಕೆಲಸಕ್ಕೆ ಹೋಗ್ತೀವಿ, ಆಚೆ ಓಡಾಡ್ತೀವಿ, ಏನೋ ಒಂದು ವ್ಯವಹಾರ ಮಾಡ್ತೀವಿ. ಎಲ್ಲದಕ್ಕೂ ನಮಗೆ ಸಿದ್ಧಿಪ್ರದ ಆಗಬೇಕು ಅಂದರೆ ನಾವು ಆ ದಿನದಲ್ಲಿ ಆಕೆ ಯಾವ ರೂಪದಿಂದ ಇದ್ದಾಳೆ ಮತ್ತು ಅವಳನ್ನು ಭಕ್ತಿಯಿಂದ ನಮಸ್ಕಾರ ಮಾಡಿ ನೀನು ನಮ್ಮ ಕಾರ್ಯಗಳನ್ನು ನಡೆಸ್ಕೊಡು ಅಂತ ಪ್ರಾರ್ಥನೆ ಮಾಡಿದಾಗ ನಮ್ಮ ಯಾವುದೇ ಅಶುಭಗಳು ನಮಗೆ ಬರುತ್ತೆ ಅಂದರೂ ಕೂಡ ಆ ಅಶುಭಗಳು ನಾಶವಾಗಿ ನಮಗೆ ಸುಖವನ್ನು ಆಕೆ ಕರುಣಿಸ್ತಾಳೆ. ಆ ನಂತರ ನಾವು ಹುಟ್ಟಿದ ದಿನ ಇರಬಹುದು, ಮತ್ತು ಮದುವೆ ಆದ ದಿನ ಇರಬಹುದು, ಮತ್ತು ಇನ್ನೇನಾದರೂ ಹೊಸ ಹೊಸ ಕೆಲಸಗಳು ಪ್ರಾರಂಭ ಮಾಡ್ತಕ್ಕಂಥ ದಿನ ಇರಬಹುದು. ಈಕೆಯನ್ನು ಸ್ಮರಣೆ ಮಾಡಿ ನಾವು ಪ್ರಾರಂಭ ಮಾಡೋದ್ರಿಂದ ಆ ಕೆಲಸಗಳು ಸಿದ್ಧಿಯಾಗತ್ತೆ ಮತ್ತು ಶುಭಪ್ರದವಾಗತ್ತೆ, ಜಯ ಸಿಗತ್ತೆ. ಹಾಗಾಗಿ ಪಾಡ್ಯಮಿ ನಾಳೆಯಿಂದ ಪ್ರಾರಂಭ ಮಾಡಿ ಪ್ರತಿನಿತ್ಯವೂ ಈ ಸ್ತೋತ್ರವನ್ನು ಹೇಳ್ಕೊಳ್ತಾ ಬನ್ನಿ. ನಮ್ಮೆಲ್ಲ ಕಾರ್ಯಗಳು ಸಿದ್ಧಿಯಾಗಲಿ ಅಂತ ಆಕೆಯನ್ನು ಪ್ರಾರ್ಥನೆ ಮಾಡ್ತಾ ಪಾರಾಯಣ ಮಾಡೋದ್ರಿಂದ ವಿಶೇಷವಾಗಿ ನಮಗೆ ಸಿದ್ಧಿ ಆಗತ್ತೆ. ಸ್ತೋತ್ರ ಪ್ರಾರಂಭ ಮಾಡ್ತಕ್ಕಂಥ ಮೊದಲು ಪ್ರತಿನಿತ್ಯವೂ ಯಾವುದೇ ಇದರಲ್ಲಿ ಬರ್ತಕ್ಕಂಥ ಯಾವುದೇ ಸ್ತೋತ್ರ ಹೇಳಿದ್ರೂ ಈ ಸಂಕಲ್ಪವನ್ನು, ಧ್ಯಾನವನ್ನು ನಾವು ಮಾಡಿಕೊಳ್ಬೇಕು. ಆನಂತರ ಶ್ಲೋಕವನ್ನು ಪಾರಾಯಣ ಮಾಡಬೇಕು. ಶ್ರೀ ಗಣೇಶಾಯ ನಮಃ. ಶ್ರೀಂ ಅಸ್ಯ ಶ್ರೀ ಪದ್ಮಾವತಿ ನಾಮ ಸಹಸ್ರಸ್ಯ ಶ್ರೀ ಸದಾಶಿವ ಋಷಿ ತ್ರಿಷ್ಟುಪ್ ಛಂದಃ ಶ್ರೀ ಸರ್ವಜ್ಞೇಶ್ವರೇಶ್ವರಿ ಪದ್ಮಾವತಿ ದೇವತಾ ಶ್ರೀಂ ಬೀಜಂ ಕ್ರೀಂ ಶಕ್ತಿ ಕ್ಲೀಂ ಕೀಲಕಂ ಶ್ರೀಂ ಇತಿ ದಿಗ್ಬಂಧನಂ. ಶ್ರೀ ಧರ್ಮಾರ್ಥಕಾಮ ಮೋಕ್ಷಾರ್ಥೆ ಪದ್ಮಾವತಿ ಮಂತ್ರ ನಾಮಸಹಸ್ರಸ್ಯ ಜಪೆ ಪಾಠೆ ವಿನಿಯೋಗಃ.
ಅಥ ಧ್ಯಾನಂ. ಶ್ರೀಂ ಉದ್ಯತ್ ಸೂರ್ಯ ಮರೀಚಿಕೋಟಿ ಸದೃಶಿ ಮಾಪೀನಂ ತುಂಗಸ್ತನಿ ಮಾ ರಕ್ತಾಂಬರಧಾರಿಣೀಂ ಶಶಿಕಲಚೂಡಾಂ ತ್ರಿನೇತ್ರೋಜ್ವಲಾಂ ಮಾಲಾಪದ್ಮಕಪಾಲ ಕುಂಭಕಕರಾಂ ಪದ್ಮಾಸನಾಂ ಶ್ರೀದುಪಾಂ ದೇವೀಂ ಮುಕ್ತಕಚಾಂ ಸುರಾಸವರಸಾಂ ರಕ್ಷಣಾಂ ಚಿಂತೆಯೇ. ಇದು ಸಂಕಲ್ಪ ಮತ್ತು ಧ್ಯಾನ. ಪ್ರತಿನಿತ್ಯವೂ ಇದನ್ನು ಹೇಳಿಕೊಂಡು ಆನಂತರ ನಾನು ಕೊಡ್ತಕ್ಕಂಥ ಶ್ಲೋಕಗಳನ್ನು ಹೇಳ್ಕೊಂಡು ಹೋಗೋಣ. ಪ್ರತಿಪದ್ವಿ ಕಲಾತಿಥ್ಯ ದ್ವಿತೀಯ ಸೈವ ಶಕ್ತಿಕ ತೃತೀಯ ಕಾರಿಣೀ ಮರ್ತಿಶ್ಚತುರ್ಥ ವೇದನಾಯಕಿ ಪಂಚಮೀ ಶೋಮ ಪಂಚೇಶಿ ಷಷ್ಠಿ ಷಡ್ರಸಲೋಲುಪ ಸಪ್ತಮಿ ಸಪ್ತಶಾಖಾ ಚ ಸಪ್ತರ್ಷಿ ಜನಸೇವಿತ ಅಷ್ಟಮಿ ವಸುಪೂಜ್ಯ ಚ ನವಮಿ ನವರಾತ್ರಿಕಾ ನವದುರ್ಗಾಶ್ರಯ ಮೂರ್ತಿ ಶ್ರೀದುರ್ಗಾ ಕಾಲರಾತ್ರಿಕಾ ದಶಮಿ ದಶಮಿ ಪೂಜ್ಯ ದಶದಿಕ್ಪಾಲ ವಂದಿತ ಏಕಾದಶಿ ರುದ್ರಮೂರ್ತಿ ದ್ವಾದಶಿ ಸೂರ್ಯವಲ್ಲಭ ತ್ರಯೋದಶಿ ಶಿವಪ್ರೀತ ಭೂತೇಶಿ ಚ ಚತುರ್ದಶಿ ಅಮಾವಾಸ್ಯ ಪಿತೃಕಲಾ ಪೂರ್ಣಿಮಾ ಚಂದ್ರವಂದಿತ. ಈ ಸಹಸ್ರನಾಮದಲ್ಲಿ ಇದಿಷ್ಟು ಆಕೆಯ ಪಾಡ್ಯದಿಂದ ಅಮಾವಾಸ್ಯೆ ತನಕ ಇರ್ತಕ್ಕಂಥ ಶಕ್ತಿ ರೂಪಗಳು. ಈ ಶಕ್ತಿ ರೂಪಗಳನ್ನು ಚಿಂತನೆ ಮಾಡ್ತಾ ನಾವು ಕೆಲಸವನ್ನು ಆ ದಿನ ಪ್ರಾರಂಭ ಮಾಡೋದ್ರಿಂದ ಎಲ್ಲ ಕೆಲಸಗಳಲ್ಲೂ ನಮಗೆ ಜಯ ಸಿಗುತ್ತೆ. ಮತ್ತು ಈ ಸ್ತೋತ್ರಕ್ಕೆ ಪ್ರತಿನಿತ್ಯವೂ ನಾವು ಶ್ರೀಚಕ್ರ ರಂಗೋಲಿಯನ್ನು ಹಾಕಿ ಪದ್ಮಾವತಿ ವೆಂಕಟೇಶ ದೇವರ ಫೋಟೋವನ್ನು ಇಟ್ಟು ಪೂಜೆ ಮಾಡೋದ್ರಿಂದ ತುಂಬ ವಿಶೇಷ. ದುರ್ಗಾ ಸಪ್ತಶತಿ ಕೂಡ ವಿಶೇಷ, ಆದರೆ ಶ್ರೀಚಕ್ರ ಅತ್ಯುತ್ತಮ. ಇದನ್ನು ಪ್ರತಿನಿತ್ಯವೂ ಎಲ್ಲರೂ ಪಾರಾಯಣವನ್ನು ಮಾಡಿ ಎಲ್ಲ ಕೆಲಸಗಳಲ್ಲೂ ಜಯ ಸಿಗುತ್ತೆ. ಪ್ರತಿಯೊಬ್ಬರೂ ಕೂಡ ಇದನ್ನು ಮಾಡ್ಕೊಳ್ಳಿ, ವಿಶೇಷವಾಗಿ ಅನುಗ್ರಹ ಆಕೆದು ಆಗತ್ತೆ. ನಾಳೆ ನಾನು ಗ್ರಹಗಳ ಬಗ್ಗೆ ಕೊಡ್ತೇನೆ. ನವಗ್ರಹಗಳಲ್ಲಿ ಆಕೆ ಹೇಗೆ ಸನ್ನಿಹಿತಳಾಗಿರ್ತಾಳೆ ಮತ್ತು ನಮಗೆ ಆ ನವಗ್ರಹಗಳಿಂದ ಮತ್ತು ನಮ್ಮ ಲಗ್ನಗಳಿಂದ ನಾವು ಹೇಗೆ ಅದನ್ನು ಪಾರಾಯಣ ಮಾಡಬೇಕು ಅನ್ನೋದನ್ನು ನಾಳೆ ತೋರಿಸಿಕೊಡ್ತೀನಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ಒಳ್ಳೆಯದಾಗಲಿ.